ನಮಸ್ಕಾರ, avani Designs and Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆಲ್ಲರಿಗೂ ಇಷ್ಟ ಆಗೋ ಥರ ಒಂದು ವಿಶೇಷವಾದ ಮ್ಯಾಟನ್ನು ಮಾಡೋದು, ತುಂಬ ಅಂದರೆ ಗ್ರ್ಯಾಂಡ್ ಲುಕ್ ಕೊಡುವಂಥ ಮತ್ತು ಬಾಳಿಕೆ ಬರುವಂಥ ಒಂದು ಮ್ಯಾಟನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಕೂಡ ನೀವು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪತ್ತೆ. ನೋಡಿ, ನಾನಿಲ್ಲಿ ಎರಡು ಸೀರೆಯನ್ನು ತಗೊಂಡು ಒಂದು ಸೀರೆಯಲ್ಲಿ 6 ಪೀಸನ್ನು ಮಾಡಿಕೊಂಡು ಎರಡೆರಡು ಜಡೆಯನ್ನು ಹಣ್ಕೊಂಬಂದಿದ್ದೀನಿ. ಅಂದರೆ ಒಂದು ಜಡೆ ಹಣಿಯೋದಕ್ಕೆ 3 ಪೀಸ್ ಬೇಕಾಗುತ್ತೆ. ಸೊ 6 ಪೀಸನ್ನು ಕಟ್ ಮಾಡಿಕೊಂಡು ಎರಡೆರಡು ಜಡೆಯನ್ನು ಹಣ್ಕೊಂಡು ತೊಗೊಂಬಂದಿದ್ದೀನಿ. ನಾನು ಜಡೆ ಹಣಿಯೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಅಂತ ಅಂದ್ಕೊಂಡು ಈ ಸರಿ ನಾನು ಜಡೆ ಹಣಿಯೋದನ್ನು ಮುಂಚೆನೇ ಹಣ್ಕೊಂಡು ತೊಗೊಂಬಂದ್ಬಿಟ್ಟಿದ್ದೀನಿ. ಈಗ ನಾನಿಲ್ಲಿ 2 ಸೀರೆಯನ್ನು ತೊಗೊಂಡಿದ್ದೀನಿ. ನಾವು ಉಟ್ಟು ಬಿಟ್ಟಂತಹ 2 ಸೀರೆಯನ್ನು ತೊಗೊಂಡಿದ್ದೀನಿ. ಹಾಗೆ ನಾನೊಂದು ಸ್ವಲ್ಪ ಗುಂಡು ಪಿನ್ನನ್ನು ತೊಗೊಂಡಿದ್ದೀನಿ. ಅಂದರೆ ಇದು ಆಪ್ಷನಲ್, ಗುಂಡು ಪಿನ್ನು ಬೇಕು ಅಂತೇನಿಲ್ಲ, ನೀವು ಅದರ ಬದಲು ಬೇರೆ ಏನಾದರೂ ಪಿನ್ನು ಗಿನ್ನು ಆ ರೀತಿ ಆದರೂ ಕೂಡ ಬರುತ್ತೆ, ಗುಂಡು ಪಿನ್ನಾದರೂ ಕೂಡ ಚೆನ್ನಾಗಾಗುತ್ತೆ. ಹಾಗೆ ನಾನು ಇಲ್ಲೊಂದು ದಿಂಬನ್ನು ಇಟ್ಕೊಂಡಿದ್ದೀನಿ. ಯಾಕೆ ಅನ್ನೋದನ್ನು ಹೇಳ್ತೀನಿ. ನಮಗೆ ಹೀಗೆ ಇಟ್ಕೊಬೇಕು. ಫಸ್ಟು ಇಟ್ಕೊಂಡು ನಮಗೆ ಇದು ಎಲ್ಲೂ ಹಂದಾಡದೆ ಇರೋ ರೀತಿಲಿ ಇದಕ್ಕೆ ನಾವು ಗುಂಡು ಪಿನ್ನನ್ನು ಹಾಕ್ಕೋಬೇಕು. ನೀವು mat ಮಾಡಿ ಮುಗಿದಾದ ತಕ್ಷಣ ಈ ಗುಂಡು ಪಿನ್ನನ್ನು ಕರೆಕ್ಟಾಗಿ ತೆಗೆದಿಟ್ಕೊಳ್ಳಿ. ಮನೆಯಲ್ಲಿ ಮಕ್ಕಳಿದ್ರೆ ಮತ್ತು ಅವರಿಗೆ ಚುಚ್ಚಿದರೆ ಕಷ್ಟ ಆಗತ್ತೆ. ಜಾಸ್ತಿ ಎಳೆದ್ರೂ ಕೂಡ ಇದು ಬಿಟ್ಕೊಬಂದ್ಬಿಡುತ್ತೆ. ಅದಕ್ಕೆ ಕರೆಕ್ಟಾಗಿ ಇಟ್ಕೊಳ್ಳಿ. ನಿಮಗೆ mat ಎಷ್ಟು ಉದ್ದ ಬೇಕು ಅನ್ನೋದನ್ನು ಫಸ್ಟ್ ನೋಡಿಕೊಂಡು ಅಲ್ಲಿಗೆ ಮತ್ತೆ ಗುಂಡಿನನ್ನು ಹಾಕ್ಕೊಳ್ಳಿ. ಈಗ ನೆಕ್ಸ್ಟ್ ಇದನ್ನು ಹೀಗೆ ಎಲ್ಲೂ ಕೂಡ ಫೋಲ್ಡ್ ಆಗಬಾರ್ದು, ಎರಡು ಕಡೆ ಜಡೆನೂ ಸೇಮ್ ಇರಬೇಕು. ಹೀಗೆ ಟರ್ನ್ ಮಾಡಿಕೊಂಡು, ಕಾಣಿಸ್ತಾ ಇದಲ್ವಾ? ಹಾಂ, ಹೀಗೆ ಟರ್ನ್ ಮಾಡಿಕೊಂಡು ಇಲ್ಲೂ ಕೂಡ ಎರಡು ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ. ಸೀರೆ ಎಳ್ಳು ಜಾಸ್ತಿ ಇರೋದಕ್ಕೋಸ್ಕರ ಪಿನ್ ಹೋಗ್ಸೋದು ಕಷ್ಟ ಆಗುತ್ತೆ. ಮತ್ತು ಗುಂಡು ಪಿನ್ ಎಲ್ಲೆಲ್ಲಿ ಹಾಕಿದ್ದೀನಿ ಅಂದ್ಕೊಂಡು ನೆನ್ಪಿಟ್ಕೊಳ್ಳಿ, ಇಲ್ಲ ಅಂತಂದರೆ ಕೊನೆಗೆ ತೆಗಿಬೇಕಾದ್ರೆ ಒಂದು ಪಿನ್ ಮಿಸ್ ಆದರೂ ಕೂಡ ಕಷ್ಟ ಆಗುತ್ತೆ, ಚುಚ್ಚುತ್ತೆ. ನಾನಿಲ್ಲಿ ಸೋಫಾ ದಿಂಬು ಬೇರೆ ತೊಗೊಂಡಿರೋದು, ಹಾಗೆ ಈ ಕಡೆ ಬಂದು ಈ ಕಡೆನೂ ಕೂಡ ಇಲ್ಲಿ ಗುಂಡು ಪಿನ್ನನ್ನು ಹಾಕಬೇಕು. ಚುಚ್ಚದೇನೆ ಸ್ವಲ್ಪ ಲೇಟ್ ಆಗುತ್ತೆ, ಒಂಚೂರು ಗುಂಡು ಪಿನ್ ಅಷ್ಟು ಶಾರ್ಪ್ ಇಲ್ಲ ಅಂತಂದರೂ ಕೂಡ ಚುಚ್ಚೋದೊಂಚೂರು ಕಷ್ಟ ಆಗುತ್ತೆ. ಈಗ ಮತ್ತೆ ಯಥಾ ಪ್ರಕಾರ ಹೀಗೇ ಇದೇ ರೀತಿ ಹೀಗೆ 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 ಹಾಕ್ಕೊಂಡು ಬರೋಣ. ಇದಿಷ್ಟು ಮುಗಿಯೋವರೆಗೂ ಕೂಡ ಹಾಕ್ಕೊಂಡು ಬರ್ತೀನಿ. ನೋಡಿ, ಇದಷ್ಟನ್ನು ಹಾಕಿದ್ದೀನಿ. ಲಾಸ್ಟಿಗೆ ಇಷ್ಟು ಮಾತ್ರ ಉಳಿದಿದೆ. ಇದನ್ನು ನಾವು ಲಾಸ್ಟಿಗೆ ಕಟ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡ್ಕೊಳ್ಳೋದು ಬೇಡ. ಈಗ ನಾವು ಮತ್ತೊಂದು ಸೀರೆಯನ್ನು ಏನು ತೊಗೊಂಡಿದ್ದೀವೋ ಅದನ್ನು ಎರಡನ್ನೂ ಒಟ್ಟಿಗೆ ಹಿಡ್ಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಬೇರೆ ಬೇರೆಯೇ ಒಂದಾದ ತಕ್ಷಣ ಒಂದು ಮಾಡಿದ್ರೂ ಆಗುತ್ತೆ. ನಾನಿಲ್ಲಿ ಎರಡನ್ನೂ ಒಟ್ಟಿಗೆ ಇಟ್ಕೊಂಡೆ ಮಾಡ್ತೀನಿ. ಈಗ ಇದರ ಒಳಗಡೆ ನಮಗೆ ಇನ್ನೂ ಈ mat ಇನ್ನೊಂದು ಸ್ವಲ್ಪ ದೊಡ್ಡಕ್ಕೆ ಬೇಕು ಅಂತ ನಿಮ್ಗೆ ಅನಿಸಿದರೆ ನೀವು ಮತ್ತೊಂದು ಸೀರೆನ ಜಾಯಿನ್ ಮಾಡ್ಕೊಬೋದು. ಹೀಗೆ ನೆಕ್ಸ್ಟು ಇಲ್ಲಿಂದ ಹೀಗೆ ಬರೋ ರೀತಿಯಾಗಿ ಮಾಡ್ಕೊಳ್ಳಿ. ಅಂದರೆ ಇದನ್ನು ಸ್ಟಿಚ್ ಮಾಡ್ಕೊಬೇಕು ಮುಂಚೆನೇ, ನಾವು ಮತ್ತೊಂದು ಸೀರೆಯನ್ನು ಜಾಯಿನ್ ಮಾಡ್ತೀವಿ ಅಂತಾದರೆ. ಇಲ್ಲ ನಿಮಗೆ ಜಾಯಿನ್ ಮಾಡೋದು ಕಷ್ಟ ಆಗುತ್ತೆ ಅಂದರೆ ನಾನಿಲ್ಲಿ 2 ಎಳೆ ಹಾಕಿದ್ನಲ್ಲ, ನೀವು ಅವಾಗ 3 ಎಳೆ ಹಾಕ್ಬೋದು. ಈಗ ಒಂದು ಸೀರೆಯಲ್ಲಿ 2 ಆಯಿತು. ಈಗ ಮತ್ತೊಂದು ಸೀರೆ, ಮೂರನೇ ಸೀರೆ ತಗೊಂಡು, ಎರಡನೇ ಸೀರೆ ತಗೊಂಡು ಒಂದು ಲೇಯರ್ನ ಹೀಗೆ ಹಾಕ್ಕೊಂಡ್ರೆ ಇನ್ನೊಂದಿಷ್ಟು ಜಾಸ್ತಿ ಬರುತ್ತೆ. 4 ಲೈನ್ ಎಕ್ಸ್ಟ್ರಾ ಬರುತ್ತೆ. 4 ಲೈನ್ ಎಕ್ಸ್ಟ್ರಾ ಬಂದರೆ ಇಷ್ಟು ದೊಡ್ಡಕ್ಕಾಗುತ್ತೆ. ಆವಾಗ mat ಕೂಡ ನಿಮಗೆ ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಬರುತ್ತೆ, ಹೌದಾ? ಆವಾಗ ಬೇಕಾದರೆ ಹಾಗೆ ಮಾಡ್ಕೊಬೋದು, ಇಲ್ಲ ಇಷ್ಟೇ ಸಾಕು ಅಂತಂದರೆ ಇಷ್ಟಕ್ಕೆ ಬಿಟ್ಕೊಬೋದು. ಈಗ ನಾನು ಮತ್ತೊಂದು ಸೀರೆಯ 2 ಜಡೆಯನ್ನು ಕೂಡ ಹಿಡ್ಕೊತಾ ಇದ್ದೀನಿ. ಈಗ ಈ ಜಡೆ ಒಳಗಡೆ ಒಂದು ಜಡೆ ಒಳಗಡೆ ಕೆಳಗಡೆ ಒಂದು ಜಡೆಯಿಂದ ಮೇಲ್ಗಡೆ ನಿಧಾನ ತೆಗೀರಿ, ಯಾಕೆಂದರೆ ನೀವು ಹಾಕಿರೋದಿಲ್ಲಿ ಗುಂಡು ಪಿನ್ನು, ಅದು ಕೂಡ ಎದ್ದು ಬರೋ ಸಾಧ್ಯತೆ ಇರುತ್ತೆ. ಹೀಗೆ ಮಾಡ್ತಾ ಬನ್ನಿ, ಒಂದು ಜಡೆ ಕೆಳಗೆ ಒಂದು ಜಡೆ ಮೇಲೆ ಅಂತ ಇಲ್ಲಿವರೆಗೂ ಕೂಡ ಮಾಡ್ತೀನಿ. ನೋಡಿ, ಈಗ ಈ ರೀತಿಯಾಗಿ ಬಂದಿದೆ. ಈಗ ನಮಗಿದೆ ಸ್ಟಾರ್ಟಿಂಗ್ ಅಲ್ಲ, ನಾನು ಏನು ಮಾಡ್ಕೊಳ್ತೀನಿ ಅಂದರೆ ಈಗ ಇದನ್ನು ನಮಗೆ ಎಷ್ಟು ಸೈಡಿಗೆ ಬೇಕೋ ಅಷ್ಟು ಸೈಡಿಗೆ, ಎಷ್ಟು ಸೈಡ್ ತರಲಿಕ್ಕೆ ಆಗುತ್ತೋ ಅಷ್ಟು ಸೈಡನ್ನು ತೊಗೊಬರೋಣ. ತಂದು ನಾವೀಗ ಇಲ್ಲೂ ಕೂಡ ಗುಂಡು ಪಿನ್ನನ್ನು ಹಾಕ್ಕೊಂಬಿಡೋಣ. ನಾವು ಗುಂಡು ಪಿನ್ನಿನ ಬದಲು ಗಮ್ ಟೇಪನ್ನು ಕೂಡ ಯೂಸ್ ಮಾಡ್ಬೋದು. ಹೀಗೆ ಡೈರೆಕ್ಟಾಗಿ ಹಚ್ಕೊಂಬಿಟ್ರೂ ಆಗುತ್ತೆ, ಇಲ್ಲ ಗುಂಡು ಪಿನ್ನು ಕೂಡ ಚೆನ್ನಾಗೇ ಆಗ್ತಾಯಿದೆ ನನಗೇನು.
ಇಲ್ಲ ನಾರ್ಮಲ್ ನೀವು ಸೇಫ್ಟಿ ಪಿನ್ನನ್ನು ಹಾಕೋತೀರಾ ಅಂತಂದರೆ ಅದನ್ನು ಕೂಡ ಹಾಕ್ಕೋಬೋದು. ಈಗ ಇಲ್ಲಿ ಮೇಲೆ ಬಂದಿರೋ ಎಲ್ಲ ದಾರಗಳು ಈಗ ಕೆಳಗಡೆ ಹೋಗಬೇಕು. ಇದೊಂದು ಸ್ವಲ್ಪ ನಿಧಾನ ಪ್ರೊಸೆಸ್ಸೇ ಆಗುತ್ತೆ, ಏಕೆ ಅಂತಂದರೆ ಒಂದೇ ಸರಿ ಹಿಂಗೆ ಹೋಗಿ ಹಾಕೋದೆಲ್ಲ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ. ಈಗ ಮತ್ತೆ ಈ ಲಾಸ್ಟ್ ತುದಿಯನ್ನು ಹಿಡ್ಕೊಂಡು ಹೀಗೆ ಹಾಕ್ಕೋತಾ ಇದ್ದೀನಿ. ನಿಧಾನ ಹಾಕ್ಕೊಬೇಕು, ಇಲ್ಲ ಅಂತಂದಿದ್ದು ಅಂದರೆ ಆ ಕಡೆ ಗುಂಪಿನ ಬಿಟ್ಟು ಹೋಯ್ತು ಅಂದರೆ ಮತ್ತು ನಮಗೆ ಬ್ಯಾಲೆನ್ಸೇ ತಪ್ಪು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಹಾಕ್ಕೋಬೇಕು. ಗುಂಪಿನ ನೋಡಿ ಈ ಕಡೆ ಎದ್ಕೊಂತ ಇದೆ, ಸ್ವಲ್ಪ ಈ ಥರ ಒತ್ಕೊಂಡು ಹಾಕ್ಕೊಳ್ಳಿ. ಈಗ ನಿಧಾನಕ್ಕೆ ಇಲ್ಲಿ ಗಟ್ಟಿ ನಾನು ಇಲ್ಲಿ ಎಡಗೈಲಿ ಹಿಡ್ಕೊಂಡಿದ್ದೀನಲ್ಲ, ಫುಲ್ ಅಷ್ಟು ಕೂಡ ಎಷ್ಟು ಉದ್ದಕ್ಕಿದೆಯೋ ಅಷ್ಟು ಕೂಡ ಹೀಗೆ ಹಿಡ್ಕೊಂಡು ಆ ಕಡೆ ಎಳಿತಾ ಬನ್ನಿ. ಒಂದೊಂದೇ ಎಳೆದ್ರೂ ಅಡ್ಡಿಲ್ಲ, ಎರಡನ್ನೂ ಒಟ್ಟಿಗೆ ಎಳೆದ್ರೂ ಕೂಡ ಏನು ಪ್ರಾಬ್ಲಮ್ ಏನಿಲ್ಲ. ನೋಡಿ ಅದು ಹಿಂದೆ ಮುಂದೆ ಆಗಿದೆ. ಇಲ್ಲಿ ಒಳಗೆ ಬಂದಿರೋದು ನಮಗಲ್ಲಿ ಹೊರಗಡೆ ಬಂದಿತ್ತು, ಅದಕ್ಕೋಸ್ಕರ ಅದನ್ನೊಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡೆ. ಈಗ ಕರೆಕ್ಟಾಗಿ ಮತ್ತೆ ಮೇಲ್ಮೇಲ್ಗಡೆ ಸೇರಿಸ್ಕೊತ ಬರಬೇಕು. ಈಗ ಮತ್ತೆ ಹೀಗೆ ವಾಪಸ್ ಹೀಗೆ ಬರಬೇಕು. ಈಗ ಹಾಕೋ ಮೆಥಡ್ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಈಗ ಹಾಕ್ಕೊತ ಬರ್ತೀನಿ. ನೋಡಿ ಇಲ್ಲಿ ಎಂಡಿಂಗಲ್ಲಿದ್ದೀವಿ. ಈಗ ನಾವೇನು ಮಾಡಬೇಕು, ಒಂದೊಂದೇ ಗುಂಡು ಪಿನ್ನನ್ನು ತೆಗೆದು ಈ ಕಡೆ ಇಟ್ಕೊಳ್ಳಿ. ಅಂದರೆ ಲಾಸ್ಟಿಗೆ ನಮಗೆ ಹಾಕೋದು ಕಷ್ಟ ಆಗ್ಬಿಡುತ್ತೆ, ಇಲ್ಲಾಂದರೆ ಫುಲ್ ಲೂಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರವಾಗಿ ನಾವು ಗುಂಡು ಪಿನ್ನನ್ನೆಲ್ಲ ಹೀಗೆ ತೆಕ್ಕೋಬೇಕು. ಒಂದು ಸೈಡಿಂದ ಹಾಗೆ ಇರಲಿ, ನಾನು ಇದಿಷ್ಟು ಆದ ತಕ್ಷಣ ತೋರಿಸ್ತೀನಿ ಯಾವ ರೀತಿ ಅಲ್ಲೇ ಯಾವ ರೀತಿ ಮಾಡೋದು ಅಂತ.
ಈಗ ನಾವು ರೆಡಿಮೇಡ್ ತರ್ತೀವಲ್ಲ ಫ್ರೆಂಡ್ಸ್, ಅದೇ ರೀತಿಯಾಗಿ ಕಾಣಿಸುತ್ತೆ ಪೂರ್ತಿ ಆದಮೇಲೆ. ಮತ್ತು ಇದು ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಈಗ ನಿಮಗೆ ಇಲ್ಲಿ ಟೈಟ್ ಆಗ್ತಾ ಇರುತ್ತಲ್ಲ ಫ್ರೆಂಡ್ಸ್, ನೋಡಿ ಅಷ್ಟು ಮುಗಿತಾ ಬಂದ ಹಾಗೆ ನಿಮಗೆ ಇಲ್ಲಿ ಎರಡೆರಡು ದಾರ ಹೋಗ್ಸೋದೇ ಕಷ್ಟ ಆಗುತ್ತೆ. ಬಟ್ ನಾವೇನಾದ್ರು ಹೋಗಿಸ್ಕೊಂಡಿಲ್ಲ ಅಂತಂದರೆ mat 1, 2, 3 ಸರಿ ನಾವು ಯೂಸ್ ಮಾಡಿದ ತಕ್ಷಣವೇ ನಮಗದು ಲೂಸ್ ಆಗೋಕ್ಕೆ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಲೂಸ್ ಆಗುತ್ತೆ ಅನ್ನೋಕ್ಕಿಂತ ಕಾಲು ಒಳಗೆ ಹೋಗೋದು ಆ ರೀತಿ ಎಲ್ಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಟೈಟಾಗಿ ಒಂದು ಸ್ವಲ್ಪ ಕಷ್ಟ ಆದರೂ ಅಡ್ಡಿಲ್ಲ, ನಾವು ನಿಧಾನ ಒಂದೊಂದೇ ಆದರೂ ಹೋಗಿಸ್ಕೊಂಡು ಮಾಡ್ಕೋಬೇಕು. ಇದು ಫುಲ್ ಟೈಟ್ ಆಗ್ತಾಯಿದೆ, ಬಟ್ ಇಲ್ಲಿಷ್ಟು ಗ್ಯಾಪ್ ಇದೆಯಲ್ಲ ಫ್ರೆಂಡ್ಸ್, ಈಗ ಮಾಡ್ಕೊಂಡಿಲ್ಲ ಅಂದರೂ ಬರೋದಿಲ್ಲ. ಈಗ ಎಳಿಬೇಕು. ಈಗ ಲಾಸ್ಟ್ ನಾವು ಎಂಡಿಂಗಲ್ಲಿ ಎಳಿಬೇಕಾದ್ರೆ ಇಲ್ಲಿ ಫಸ್ಟಿಂದ ಹಿಡ್ಕೊಂಡು ನೆಕ್ಸ್ಟಿಂದ ಎಳ್ಕೊಳ್ಳಿ. ಈಗ ನೋಡಿ, ಆದರೂ ಇಲ್ಲೊಂದು ಗುಂಡು ಪಿನ್ ಹಾಗೆ ಉಳ್ಕೊಂಡ್ಬಿಟ್ಟಿದೆ ನೋಡಿ. ಸ್ವಲ್ಪ ನೀಟ್ ಮಾಡ್ಕೊಳ್ಳಿ. ಅಂದರೆ ಒಂಥರ ಒಂದೊಂಥರ ಇದ್ದರೆ ಕಾಲಿಗೆ ಚುಚ್ಚೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನೋಡಿ. ಈಗ ಇಷ್ಟ ಆಯ್ತಲ್ವ ಫ್ರೆಂಡ್ಸ್. ಈಗ ಏನು ಮಾಡಬೇಕು ಅಂತಂದರೆ ಈಗ ಈ ಕಡೆಯಿಂದ ಗುಂಡು ಪಿನ್ನನ್ನು ತೆಕ್ಕೊತ ಬರೋಣ. ಇಲ್ಲಿ ದಿಂಬಿಗೆ ಚುಚ್ಕೊಳ್ಳಿ, ಮತ್ತು ಅದು ನೀವು ಎಲ್ಲಿ ಚುಚ್ಚಿದ್ದೀರ ಹೇಳೋದು ನೆನಪಿರಲಿ. ಏನಕ್ಕೆ ಅಂದರೆ ಮನೇಲಿ ಮಕ್ಕಳಿದ್ರೆ ಕಷ್ಟ ಆಗುತ್ತೆ. ಇಲ್ಲಿ ಎಂಡಿಂಗ್ ಇದರಲ್ಲಿ ನಾನು ಒಂದು ಸ್ವಲ್ಪ ಟೈಟಾಗಿರಲಿ ಇಲ್ಲಿ ಅಂದ್ಕೊಂಡು ಚುಚ್ಚುತ್ತಾ ಇದ್ದೀನಿ. ಈಗ ಇದಿಷ್ಟು ಗುಂಡು ಪಿನ್ನು ತೆಕ್ಕೊಂಬರ್ತೀನಿ ನೋಡಿ ಫ್ರೆಂಡ್ಸ್. ಅಷ್ಟು ತೆಕ್ಕೊಂಡು ನಾನು ಈಗ ಈ ಕಡೆ ಒಂದು ಸ್ವಲ್ಪ ತಿರುಗಿಸ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ನಾವಿಲ್ಲಿ ಈ ಸೀರೆಗೆ, ಈ ಗ್ರೀನ್ ಸೀರೆಗೆ ಹಾಕಿದ್ವಲ್ಲ ಆ ಗುಂಡು ಪಿನ್ನನ್ನು ಸ್ವಲ್ಪ ತೆಕ್ಕೊಳ್ಳೋಣ. ತೆಕ್ಕೊಂಡು ನಿಧಾನಕ್ಕೆ ಇದರ ತುದಿವರೆಗೂ ಕೂಡ ಜಾರಿಸ್ಕೊತ ಬರಬೇಕು. ಅಂದರೆ ಎಲ್ಲೂ ಕೂಡ ನಮಗೆ ಗ್ಯಾಪ್ ಉಳಿಬಾರ್ದಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊತ ಬರಬೇಕು. ಈ ಪಿಂಕನ್ನು ಕರೆಕ್ಟಾಗಿ ಎಳ್ಕೊಳ್ಳಿ, ಎಲ್ಲೂ ಕೂಡ ಗ್ಯಾಪ್ ಆಗಬಾರ್ದು. ನೋಡಿ ಈಗ ಹೀಗಾಯ್ತಲ್ಲ. ಈಗ ಏನು ಮಾಡಬೇಕು ಅಂದರೆ ಮತ್ತೆಲ್ಲ ಗುಂಡು ಪಿನ್ನನ್ನು ಚುಚ್ಕೊತ ಬನ್ನಿ. ಆವಾಗ ನಿಮಗೆ ಅಂದರೆ ಒಂದೊಂದು ಕಡೆ ಒಂದೊಂದು ಚುಚ್ಚಿದ್ರೆ ಸಾಕಾಗತ್ತೆ. ಅಂದರೆ ನಮ್ಗೆ ನಿಲ್ಲಿಕ್ಕೋಸ್ಕರ ಮತ್ತು ಇದು ಮಾಡೋದೇನು ಬೇಕಾಗಿಲ್ಲ, ಟೈಟಾಗಿರಬೇಕು ಅನ್ನೋದೇನಿಲ್ಲ.
ಹಾಗೆ ಈಗ ನೆಕ್ಸ್ಟ್ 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 ಬರ್ತಾ ಇದನ್ನು ಕೂಡ ಮೇಲ್ಗಡೆ ಎಳ್ಕೊತ ಬರಬೇಕು. ಎಲ್ಲ ಇದನ್ನು ಕೂಡ ಹೀಗೆ ಎಳ್ಕೊತ ಬಂದರೆ ಗ್ರೀನ್ ಸೀರೆ ಮೇಲೆ ಹೋಗುತ್ತೆ, ಮತ್ತು ಪಿಂಕು ಕೂಡ ಟೈಟ್ ಆಗ್ತಾ ಬರುತ್ತೆ. ಪ್ರತಿಯೊಂದನ್ನು ಕೂಡ ಇದೇ ರೀತಿಯಾಗಿ ಎಳ್ಕೊಳ್ಳಿ. ಈಗ ನಾವು ಹಾಗೆ ಎಳೆದ ತಕ್ಷಣ ಈ ಗ್ರೀನ್ ಸೀರೆನೂ ಕೂಡ ಲೂಸ್ ಆಗಿರುತ್ತಲ್ಲ, ಅದನ್ನು ಕೂಡ ಟೈಟ್ ಮಾಡ್ಕೊಬೇಕು. ಈಗ ನೆಕ್ಸ್ಟ್ ಮತ್ತೆ ಇದೇ ರೀತಿಯಾಗಿ ಅಲ್ಲಿಯವರೆಗೂ ಎಳ್ಕೊಂಬರ್ತೀನಿ. ನೋಡಿ, ಲಾಸ್ಟಿಗೆ ಮತ್ತೆ ಗ್ಯಾಪ್ ಉಳಿದಿದೆ. ಈಗ ಮತ್ತೆ ಅದೇ ರಿಪೀಟಾಗಿ ಮಾಡಬೇಕು. ಮಾಡೋಣ ಈಗ. ಹಾಗೆ ಕರೆಕ್ಟಾಗಿ ನೀಟಾಗಿ ಎಳೆದ್ರೆ ಚೆನ್ನಾಗೇ ಬರುತ್ತೆ. ಇಲ್ಲೂ ಕೂಡ ಲಾಸ್ಟಿಗೆ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಟೈಟೇ ಆಗುತ್ತೆ. ಏನಕ್ಕೆ ಅಂದರೆ ಇದು ಎಂಡಿಂಗ್ ಅಲ್ಲ, ಸ್ಟಾರ್ಟ್ ಮಾಡೋದು ಕಷ್ಟ, ಮುಗಿಸೋದು ಸ್ವಲ್ಪ ಕಷ್ಟ. ಮಿಡ್ಲೆಲ್ಲ ನಾವು ಆರಾಮಾಗಿ ಮಾಡಿಬಿಡ್ಬೋದು. ಇದನ್ನು ಫಿನಿಶಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಇಷ್ಟು ಮಾಡೋದು ಹೇಗೆ ಅನ್ನೋದು ನಿಮ್ಗೆ ಗೊತ್ತಾಯ್ತಲ್ವ ಫ್ರೆಂಡ್ಸ್. ಈಗ ಏನು ಮಾಡಬೇಕು, ಇಲ್ಲಿ ನಾವು ಕಟ್ ಮಾಡೋಕ್ಕಿಂತ ಮುಂಚೆ ಎಕ್ಸ್ಟ್ರಾ ಉಳಿದಿರೋದನ್ನು ಒಂದು ಸ್ಟಿಚ್ಚನ್ನು ಹಾಕ್ಕೊಬಿಡ್ಬೇಕು. ನಾನಿಲ್ಲಿ ಸೂಜಿಗೆ 4 ಎಳೆ ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ಗಟ್ಟಿಯಾಗಿ ಒಂದು 4 ಸ್ಟಿಚ್ಚನ್ನು ಹಾಕ್ಕೊಬಿಡಿ. ಪಕ್ಕಕ್ಕೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಿದೆ ಫ್ರೆಂಡ್ಸ್, ಅದು ತುಂಬ ಸೌಂಡ್ ಕೇಳುತ್ತೆ. ಈಗ ಈ ಕಡೆ ಈಗ ಎಕ್ಸ್ಟ್ರಾ ಏನೇನಿದೆ ಅದಿಷ್ಟಕ್ಕೂ ಕೂಡ ಎರಡೆರಡು ಇದನ್ನು ಸೇರಿಸಿ ನಾವು ಹೊಲ್ಕೊಂಬಂದ್ಬಿಡೋಣ. ಈಗ ಎರಡು ಕಡೆ ನಾನು ಹೊಲ್ದಿದ್ದೀನಿ. ಈಗ ಇಲ್ಲಿ ಅದನ್ನು ನಾನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿಲ್ಲ ಇನ್ನೂ. ಈ ಕಡೆ ಫುಲ್ ಫಿನಿಶಿಂಗೇ ಮಾಡಿದ್ದೀನಿ, ಈ ಕಡೆ ಏನು ಗೊತ್ತಾಗೋದಿಲ್ಲ. ಮತ್ತು ಈ ಕಡೆ ನಮಗೆ ಉದ್ದದ ದಾರ ಉಳಿದಿದೆ. ನಾವು ಇದನ್ನು ಕಟ್ ಮಾಡೋದಕ್ಕಿಂತ ಇದನ್ನು ನಾವು ಮ್ಯಾಟಿಗೆ ಔಟ್ಲೈನ್ ಕೊಟ್ಟ ಹಾಗೆ ಆಗುತ್ತೆ. ಔಟ್ಲೈನನ್ನು ಕೊಟ್ಬಿಡೋಣ. ಹೀಗಿಟ್ಕೊಂಡು ಹೀಗೆ ಬರೋ ರೀತಿ ಸ್ಟಿಚ್ಚನ್ನು ಮಾಡ್ಕೊತ ಬರೋಣ. ಅವಾಗ ನಮಗೆ mat ಸ್ವಲ್ಪ ದೊಡ್ಡಕ್ಕೂ ಕೂಡ ಆಗುತ್ತೆ. ಹೀಗೆ ನಾವು ಲಾಸ್ಟಿಗೆ ಉಳಿದಿರೋದನ್ನು ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಈಗ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತೀವಲ್ಲ, ಅದಕ್ಕೆ ಫಸ್ಟು ಇಲ್ಲಿಂದನೇ ಹೊಲ್ಕೊತ ಹೋಗೋಣ. ನಾವು ಎರಡು ಇದಕ್ಕೂ ಕೂಡ ಎರಡು ಜಡೆ ಇದೆಯಲ್ಲ, ಅದಕ್ಕೂ ಕೂಡ ಇಲ್ಲಿ ಸ್ಟಿಚ್ ಹಾಕ್ಕೊತಾನೆ ಹೋಗೋಣ. ಸ್ವಲ್ಪ ಟೈಟಾಗಿ ಹಾಕ್ಕೊಳ್ಳಿ.
ಈ ಕಡೆ ಸ್ವಲ್ಪ ಗ್ಯಾಪ್ ಬರಬಹುದು. ನೀವಿಲ್ಲಾಂದರೆ ಇಲ್ಲಿ ಒಳಗಡೆ ಹೀಗೆ ಹಾಕಿ ತೊಗೊಂಡ್ರು ಕೂಡ ಇಲ್ಲಿ ಶೇಪ್ಲೆಸ್ ಆಗಿಬಿಡುತ್ತೆ. ಅದಕ್ಕೆ ಇಲ್ಲಿ ಇಷ್ಟು ಗ್ಯಾಪ್ ಬಂದರೂ ಕೂಡ ಅಡ್ಡಿಲ್ಲ. ಇಲ್ಲಿ ಎಡ್ಜ್ ಏನೇನಿದೆ, ಈ ಗ್ರೀನ್ ಕಲರ್ದು ಏನೇನು ಬಂದಿದೆಯೋ ಆ ಇದಕ್ಕೆ ನಾವು ಹೊಲಿಗೆಯನ್ನು ಹಾಕ್ಕೊತ ಬರೋಣ. ಇದನ್ನ ಸ್ವಲ್ಪ ಹತ್ತತ್ರಕ್ಕೆ ಹಾಕ್ಕೊಳ್ಳಿ, ಎಂತಕ್ಕೆ ಅಂದರೆ ನಾವು ಇಲ್ಲಿ ಸುಮ್ಮನೆ ಒಂದು ದಾರದಲ್ಲಿ ಪೋಣಿಸ್ತಾ ಇರೋದಕ್ಕೋಸ್ಕರ ಬೇಗ ಕಟ್ಟಾಗೋ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಹತ್ತತ್ರಕ್ಕೆ ಹಾಕ್ಕೋಬೇಕು. ಒಂದು ಅರ್ಧ ಅರ್ಧ ಇಂಚಿನ ಗ್ಯಾಪಲ್ಲಿ ಹೊಲಿಗೆಯನ್ನು ಹಾಕ್ಕೊತಾ ಹೋಗಿ. ಎಲ್ಲೂ ಕೂಡ ಸುಕ್ಕು ಬರಬಾರ್ದು, ನೀಟಾಗಿ ಹಾಕ್ಕೊಳ್ಳಿ. ನೋಡಿ, ನಮಗೆ ಇಲ್ಲಿಗ ಗ್ರೀನ್ ಮುಗ್ದಿದೆ. ಈಗ ಇಲ್ಲಿ ಪಿಂಕ್ ಬರುತ್ತಲ್ಲ, ಇಲ್ಲಿ ಪಿಂಕ್ ಒಳಗಡೆ ಹಾಕಿದ್ರೆ ಹೀಗೆ ಸೊಟ್ಟ ಆಗತ್ತೆ. ಹೀಗೆ ಆದರೂ ಅಡ್ಡಿಲ್ಲ ಅಂತ ಅನಿಸಿದರೆ ಸ್ವಲ್ಪ ಸ್ವಲ್ಪ ಶೇಪ್ ಬಂದರೂ ಕೂಡ ಅಡ್ಡಿಲ್ಲ ಅಂತಂದರೆ ನೀವು ಇದ್ರ ಒಳಗಡೆನೂ ಕೂಡ ಹಾಕ್ಕೊಳ್ಳಿ. ಇಲ್ಲ ಬೇಡ ನಮಗೆ ಆ ಥರ ಶೇಪ್ ಬರೋದು ಬೇಡ, ಫುಲ್ ಚೌಕನೇ ಬರಲಿ ಅಂತ ಇದ್ದರೆ ಅದಿಷ್ಟನ್ನು ಬಿಟ್ಬಿಡಿ. ಅವಾಗೇನು ಅಷ್ಟು ತುಂಬ ಏನು ಗ್ಯಾಪ್ ಏನು ಅನಿಸೋದಿಲ್ಲ. ಮತ್ತು ನಾವಿಲ್ಲಿ ಈ ಪಿಂಕಿಗೆ ಹಾಕ್ತಾ ಇದ್ದೀವಿ ಅಂತಂದರೆ ಸ್ವಲ್ಪ ತುದಿಗೆ ಹಾಕ್ಕೊಳ್ಳಿ, ಜಾಸ್ತಿ ಮಿಡ್ಲ್ ಪಾಯಿಂಟ್ವರೆಗೆಲ್ಲ ಹೋಗಕ್ಕೆ ಹೋಗಬೇಡಿ, ಆವಾಗ ನಮಗೆ ತುಂಬ ಆಡ್ ಅನಿಸುತ್ತೆ. ಹೀಗೇನೆ ಹೀಗೆ ಸುತ್ತಲೂ ಹೊಲ್ಕೊಂಬರ್ತೀನಿ. ಆದರೆ ನಮ್ಗೆ ಇಲ್ಲಿ ಎಡ್ಜ್ ಏನಿದೆಯೋ, ಇಲ್ಲಿ ಎಡ್ಜ್ ಪೀಸ್ ಇದೆಯಲ್ಲ, ಆ ಎಡ್ಜ್ ಏನಿದೆಯೋ ಅದನ್ನು ನಾವು ಈಗ ಮುಟ್ಟೋದು ಬೇಡ, ಫುಲ್ ಫಿನಿಶ್ ಮುಗಿಸ್ಕೊಂಡು ಬರ್ತೀವಿ. ಇದೇ ನಿಮಗೆ ಹೊಲಿಯೋದು ಹೇಗೆ ಅಂತ ಗೊತ್ತಾಯ್ತಲ್ಲ, ಅದೇ ರೀತಿಯಾಗಿ ಹೀಗೆ ಚೌಕ ಬರೋವರೆಗೂ ಕೂಡ ನಾನು ಮುಗಿಸ್ಕೊಂಡ್ಬರ್ತೀನಿ. ಆಮೇಲೆ ನಾನು ಅದನ್ನು ಏನು ಮಾಡಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ. ನೋಡಿ, ನಾವೀಗ ಮ್ಯಾಟಿನ ಕೊನೆಯ ಹಂತದಲ್ಲಿ ಇದ್ದೀವಿ. ಈಗ ಇಲ್ಲಿವರೆಗೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ, ಇಲ್ಲಿಂದ ಸ್ಟಾರ್ಟ್ ಮಾಡಿ ಸುತ್ತಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದೆ. ಇಲ್ಲಿ ಎಕ್ಸ್ಟ್ರಾ ಆಯ್ತಲ್ಲ, ಅದನ್ನು ಕಟ್ ಮಾಡಿದ್ದೀನಿ. ನಾನು ನಿಮಗೆ ಇದನ್ನು ತೋರ್ಸಿ ಕಟ್ ಮಾಡೋಣ ಅಂದ್ಕೊಂಡು ಕಟ್ ಮಾಡಿಲ್ಲ. ಇಲ್ಲಿ ನಾನು ಎಂಡಿಂಗನ್ನು ಮಾಡಿಲ್ಲ, ಏಕೆಂದರೆ ಅದ್ರದ್ದು ನಿಮಗೂ ಒಂದು ಸ್ವಲ್ಪ ಐಡಿಯಾ ಬರಬೇಕಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಎಂಡಿಂಗನ್ನು ಮಾಡಿಲ್ಲ. ಈಗ ನೋಡಿ, ಇದು ಹೀಗೆ ಮಾಡಿ ಇಲ್ಲಿಗೆ ಕಟ್ ಮಾಡಿದ್ರೆ ಒಂಥರ ಆಡ್ ಅನಿಸುತ್ತೆ. ಅದಕ್ಕೋಸ್ಕರ ನಾವೀಗ ಏನು ಮಾಡಬೇಕು ಅಂತಂದರೆ ಹೀಗೆ ಒಳಗಡೆ ಹಾಕ್ಕೊಂಡು ಹೀಗೆ ಈ ರೀತಿಯಾಗಿ ಹೀಗೆ ಒಳಗೆ ಬರೋ ರೀತಿಲಿ, ಅಂದರೆ ಇಲ್ಲಿ ಸ್ಟಾರ್ಟ್ ಎಲ್ಲಿ ಮಾಡಿರ್ತೀವೋ ಅಲ್ಲಿ ಸ್ಟಾರ್ಟ್ ಮಾಡಿದವರಿಗೂ ಕೂಡ ಬರಬೇಕು. ಅವಾಗ ನಮಗಲ್ಲಿ ಕರೆಕ್ಟಾಗಿ ಕೂರುತ್ತೆ. ಮತ್ತು ನಮಗೆ ಅಲ್ಲಿ ಹೊರಗಡೆ ಬಂದು ಆಡ್ ಅಂತ ಏನು ಅನಿಸೋದಿಲ್ಲ. ನಾವು ಎಲ್ಲಿ ಮಾಡ್ತಿದ್ದೀವಿ ಅಲ್ಲೂ ಕೂಡ ಫುಲ್ ಕೆಳಗಡೆ ಹೋಗಿ ಒಂದ್ಸರಿ ಮೇಲ್ಗಡೆ ಬರೋ ರೀತಿಯಾಗಿ ಸ್ಟಿಚ್ ಹಾಕಬೇಕು. ಏನಕ್ಕೆ ಅಂದರೆ ನಾವಿಲ್ಲಿ ಬಟ್ಟೆಯನ್ನು ಕಟ್ ಮಾಡ್ತೀವಲ್ಲ, ಅದಕ್ಕೋಸ್ಕರ. ನೋಡಿ, ಈ ಕಡೆ ಸೂಜಿಯನ್ನು ಹಾಕಿದ್ದೀನಿ, ಮತ್ತೆ ವಾಪಸ್ಸು ಅಲ್ಲೇ ಒಂಚೂರು ಗ್ಯಾಪಲ್ಲಿ ಮತ್ತೆ ವಾಪಸ್ ಬರಬೇಕು. ರೌಂಡ ಮಾಡಿದ್ದೀನಲ್ಲ, ಅದೇನು ಮಾಡಲೇಬೇಕು ಅನ್ನೋದು ಏನಿಲ್ಲ. ನಾನಿಲ್ಲಿ ಯಾಕೆ ಮಾಡಿದ್ದೀನಿ ಅಂತಂದರೆ ನನಗಿಲ್ಲಿ ಎಕ್ಸ್ಟ್ರಾ ಈ ಬಟ್ಟೆ ಉಳಿತಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಮಾಡಿದ್ದೀನಿ ಅಷ್ಟೇ. ಇಲ್ಲದೆ ಹೋದರೆ ಮಾಡಲೇಬೇಕು ಅನ್ನೋದಿಲ್ಲ. ಈಗ ಇಲ್ಲಿಗೆ ನಾವು ಕಟ್ ಮಾಡ್ತೀವಲ್ಲ, ಹೀಗೆ ಒಂದ್ಸರಿ ಸುತ್ತರಿಸಿ ಗಂಟನ್ನು ಹಾಕಬೇಕು. ಏನಕ್ಕೆ ಅಂದರೆ ಆ ಜಡೆ ಹಾಕಿರ್ತೀವಲ್ಲ ಅದು ಬಿಚ್ಚಿ ಹೋಗಬಾರ್ದು ಅಂತ. ಕಟ್ ಮಾಡ್ಕೊಂಬಿಡೋಣ. ಈಗ ನಾವಿಲ್ಲಿ ಫುಲ್ ಟೈಟಾಗಿ ಇಲ್ಲಿ ನಾವು ಕಟ್ ಮಾಡಿದ್ರೂ ಕೂಡ ನಮಗೆ ಕೆಳಗಡೆದೇನು ಕಟ್ಟಾಗೋದಿಲ್ಲ. ಅದಕ್ಕೆ ಒಂದು ಅರ್ಧ ಇಂಚಷ್ಟು ಗ್ಯಾಪನ್ನು ಬಿಟ್ಟು ನಾನು ಕಟ್ ಮಾಡ್ತಾ ಇದ್ದೀನಿ. ಇದು ಹೀಗೆ ಕೆಳಗಡೆ ಬಂದರೆ ಕಾಣಿಸೋದಿಲ್ಲ. ಈಗ ಇದು ಅಷ್ಟೇ. ಇಲ್ಲಿ ನೋಡಿ, ನಾನು ಇಲ್ಲಿ ಹೊಲಿಬೇಕಾದ್ರೂ ಇಲ್ಲೊಂದು ಅದು ದಾರವನ್ನು ಎಕ್ಸ್ಟ್ರಾ ಇದೆಯಲ್ಲ ಅದ್ರ ಮೇಲ್ಗಡೆ ಸುತ್ತಿದ್ದೀನಿ. ಈಗ ಅದನ್ನು ಕೂಡ ಕಟ್ ಮಾಡಿಬಿಟ್ರೆ ಆಯಿತು. ಈಗ ನಮಗೇನಾದ್ರು ಇದು ಆಡ್ ಅನಿಸುತ್ತೆ ಅಂತಂದರೆ ಮತ್ತೆ ಇಲ್ಲಿ ಕೆಳಗಡೆ ಹೀಗೆ ತೊಗೊಂಬಂದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಹೀಗೆ ಮಡಚಿ ಫುಲ್ ಹೊಲಿದು ಬಿಡ್ಬೋದು. ನೋಡಿ ಫ್ರೆಂಡ್ಸ್, ನಾವು ಅಂಗಡಿಯಲ್ಲಿ ನಮ್ಗೆ ಇದೇ ಥರ mat ಸಿಗುತ್ತೆ, ನೋಡಿರ್ಬೋದು. ಅದರಲ್ಲಿ ರೋಪಲ್ಲಿ ಮಾಡಿರ್ತಾರೆ. ನಾವು ಸೀರೆಯಲ್ಲೂ ಕೂಡ ಅದೇ ರೀತಿಯಾಗಿ ಮ್ಯಾಟನ್ನು ಹೇಗೆ ಮಾಡ್ಕೊಬೋದು ಅಂತ ತೋರಿಸಿದ್ದೀನಿ. ಇದು ಎಕ್ಸ್ಟ್ರಾ ನಮಗೆ ಬೇಕು ಅಂತ ಅನಿಸಿದರೆ ನಾನು ಇಲ್ಲಿ ಎಕ್ಸ್ಟ್ರಾ ಉಳಿದಿದೆಯಲ್ಲ, ಮತ್ತು ನಮ್ಮ mat ಕೂಡ ಸ್ವಲ್ಪ ಸಣ್ಣ ಬಂತಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನು ಹೀಗೆ ರೌಂಡ್ ಸುತ್ತರಿಸಿದ್ದೀನಿ. ಇಲ್ಲ ಅಂತಂದರೆ ನೀವು ಇದನ್ನು ಹಾಕೋ ಅವಶ್ಯಕತೆ ಇರೋದಿಲ್ಲ, ಇಷ್ಟಕ್ಕೆ ಬೇಕಾದರೂ ಕೂಡ ಮುಗಿಸ್ಬೋದು. ಇದರಲ್ಲಿ ಅಂದರೆ ಕಾಲಲ್ಲಿ ಧೂಳೇನಾದ್ರು ಇದ್ದರೆ ಅದು ಚೆನ್ನಾಗಿ ಧೂಳು ಹೋಗುತ್ತೆ. ಮತ್ತು ನೀರು ಕೂಡ ಚೆನ್ನಾಗಿ, ಅಂದರೆ ಸೀರೆ ಆಗಿರೋದಕ್ಕೋಸ್ಕರ ಚೆನ್ನಾಗಿ ನೀರು ಕೂಡ ಆರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ ಫ್ರೆಂಡ್ಸ್? ಇಷ್ಟ ಆದಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೀವೇನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.